ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಅಪ್ಸಂದ್ರ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರ್ತಕ್ಕಂಥ ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಯಾವ ಆರೋಪಿಗಳಿಗೂ ಗ್ರಹಗತಿಗಳು ಸರಿಯಾಗಿ ಇದ್ದಂಗಿಲ್ಲ. ಯಾವಾಗ ಸುಪ್ರೀಂ ಕೋರ್ಟ್ ಇವರಿಗೆ ಸಿಕ್ಕಿದ್ದಂಥ ಜಾಮೀನನ್ನು ರದ್ದುಗೊಳಿಸಿ ಒಂದು ಇವರಿಗೆ ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ಕಳಿಸಲಾಯಿತು, ಅವತ್ತಿಂದ ಹಿಡಿದು ಇಲ್ಲಿವರೆಗೂ ಒಂದಿಲ್ಲೊಂದು ವಿಘ್ನಗಳು ಎದುರಾಗ್ತಾನೆ ಇದ್ದಾವೆ. ಒಂದು ಕಡೆ ಅನಾರೋಗ್ಯದ ಸಮಸ್ಯೆಗಳು ದರ್ಶನ್ ಸೇರಿದಂತೆ ಪವಿತ್ರ ಗೌಡ ಹಾಗೆಯೇ ಕೆಲವರಿಗೆ ಅನಾರೋಗ್ಯದ ಸಮಸ್ಯೆಗಳು ಕಾಡ್ತಾ ಇದ್ರೆ ಇದಕ್ಕಾಗಿ ಮನೆ ಊಟಕ್ಕಾಗಿ ಕೋರ್ಟ್ನ ಮುಂದೆ ಬೇಡಿಕೆಗಳನ್ನು ಇಟ್ಟಿದ್ರು. ಆದರೆ ಇದ್ಯಾವುದು ಈಡೇರ್ತು ಅನ್ನೋಷ್ಟರಲ್ಲೇ ಮತ್ತೊಂದು ವಿಘ್ನ ಬಂದು ಅವರ ಮುಂದೆ ನಿಂತ್ಕೊಳ್ತಾ ಇರ್ತಕ್ಕಂಥದ್ದು. ಮೊನ್ನೆಯಷ್ಟೇ ಏನು ಮೊದಲಿಗೆ ಪವಿತ್ರ ಗೌಡಗೆ ಮನೆ ಊಟ ಕೊಡೋದಕ್ಕೆ ಕೋರ್ಟ್ ಅನುಮತಿಯನ್ನು ಕೊಡ್ತಾರೆ. ನಂತರ ಆ ಒಂದು ಅನುಮತಿಯನ್ನು ನಿರಾಕರಿಸಿ ಅಥವಾ ಆ ಒಂದು ಆದೇಶವನ್ನು ಮಾರ್ಪಾಡು ಮಾಡಿ ವಾರಕ್ಕೆ ಒಮ್ಮೆ ಊಟವನ್ನು ಕೊಡುವಂತೆ, ಮನೆ ಊಟವನ್ನು ಕೊಡುವಂತೆ ಆದೇಶವನ್ನು ಮಾಡುತ್ತೆ. ಈಗ ಆ ಆದೇಶಕ್ಕೂ ಕೂಡ ಸಂಕಷ್ಟ ಎದುರಾಗಿರ್ತಕ್ಕಂಥದ್ದು. ಹಾಗಾದರೆ ಈ ಒಂದು ಪ್ರಕರಣದಲ್ಲಿ ಏನು ಬೆಳವಣಿಗೆ ಆಗ್ತಾ ಇದೆ, ಯಾಕೆ ಈ ಆರೋಪಿಗಳ ಗ್ರಹಗತಿಗಳು ಚೆನ್ನಾಗಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ ಅಂತಂದ್ರೆ ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ಯಾಕೆ ಈ ಏಳು ಆರೋಪಿಗಳ ಗ್ರಹಗತಿಗಳು ಚೆನ್ನಾಗಿಲ್ಲ, ಇವರಿಗೆ ಒಂದರ ಮೇಲೆ ಒಂದು ಕಷ್ಟಗಳು ಬರ್ತಾ ಇದ್ದಾವೆ, ಈ ಎಲ್ಲದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತೀನಿ. ಎಸ್ ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಸೇರಿದಂತೆ ಏಳು ಆರೋಪಿಗಳಿಗೆ ಒಂದೇ ದಿನ ರಾಜ್ಯ ಹೈಕೋರ್ಟ್ ಜಾಮೀನನ್ನು ಮಂಜೂರು ಮಾಡಿತ್ತು. ಇದನ್ನು ಪ್ರಶ್ನೆ ಮಾಡಿ ರಾಜ್ಯ ಪ್ರಾಸಿಕ್ಯೂಷನ್ ಸುಪ್ರೀಂ ಕೋರ್ಟ್ ಮೆಟ್ಲೇರಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ದೀರ್ಘವಾದಂಥ ವಾದ ಮತ್ತು ಪ್ರತಿವಾದಗಳನ್ನು ಆಲಿಸಿದ ನಂತರ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನು ಕೊಡ್ತಾರೆ. ಇಂಥ ಪ್ರಕರಣಗಳಲ್ಲಿ ಜಾಮೀನನ್ನು ನೀಡುವ ಮುಖಾಂತರ ಕೋರ್ಟ್ಗಳು ಜನರಿಗೆ ಯಾವ ಸಂದೇಶವನ್ನು ಕೊಡ್ತಾ ಇದೆ, ಇಷ್ಟು ಗಂಭೀರವಾದಂಥ ಪ್ರಕರಣ, ಇಷ್ಟು ಸಾಕ್ಷ್ಯಾಧಾರಗಳಿರುವಂಥ ಸಂದರ್ಭದಲ್ಲಿ ಯಾಕೆ ಜಾಮೀನು ಕೊಟ್ಟರು ಅನ್ನೋ ಒಂದು ದೊಡ್ಡ ಪ್ರಶ್ನೆಯನ್ನು ಸುಪ್ರೀಂ ಕೋರ್ಟ್ ಎತ್ತುವಂಥದ್ದು. ಈ ಹಿನ್ನೆಲೆಯಲ್ಲಿ ಏನು ಏಳು ಆರೋಪಿಗಳಿಗೆ ರಾಜ್ಯ ಹೈಕೋರ್ಟ್ ಜಾಮೀನು ನೀಡಿತ್ತು, ಆ ಆ ಒಂದು ಜಾಮೀನನ್ನು ರದ್ದು ಮಾಡಿ ಎಲ್ಲರನ್ನೂ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿರ್ತಕ್ಕಂಥದ್ದು. ಹೀಗೆ ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಒಟ್ಟು ಏಳು ಆರೋಪಿಗಳ ಜಾಮೀನು ರದ್ದಾಗಿ ಒಂದು ಪರಪ್ಪನ ಅಗ್ರಹಾರವನ್ನು ಸೇರ್ತಾರೆ. ಪರಪ್ಪನ ಅಗ್ರಹಾರ ಸೇರಿದ ಬಳಿಕ ಸಾಕಷ್ಟು ಬೆಳವಣಿಗೆಗಳು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆಗ್ತದೆ. ಸುಪ್ರೀಂ ಕೋರ್ಟ್ ಒಂದು ಕಡೆ ಆದೇಶವನ್ನು ಕೊಡುತ್ತೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೀವು ವೇಗವಾಗಿ ಟ್ರಯಲನ್ನು ಮುಗಿಸಿ ಅಂತೇಳಿ ಹೇಳಿರ್ತದೆ. ಹೀಗಾಗಿ ನಂತರ ಪವಿತ್ರ ಗೌಡ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ. ತಾನೊಬ್ಬ ಮಹಿಳೆ, ತನಗೆ ಮಗಳಿದ್ದಾಳೆ, ಈ ಆಧಾರಗಳನ್ನು ಇಟ್ಕೊಂಡು ಒಂದಷ್ಟು ಕನ್ಸೆಷನ್ನನ್ನು ಕೇಳಿಕೊಂಡು ನ್ಯಾಯಾಲಯದ ಒಂದು ಇದರಲ್ಲಿ ಪರಿಧಿಯಲ್ಲಿ ಒಂದು ನೆ ಜಾಮೀನನ್ನು ಪಡೆದುಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಖಂಡಿತವಾಗ್ಲೂ ಪವಿತ್ರ ಗೌಡಗೆ ಜಾಮೀನು ಸಿಗೋದಿಲ್ಲ. ಇದಾದ ಬಳಿಕ ಆಕೆ ಅನಾರೋಗ್ಯದ ನೆಪವನ್ನು ಇಟ್ಟುಕೊಂಡು ನನಗೆ ಮನೆ ಊಟ ಬೇಕು, ಮನೆ ಊಟ ಕೊಟ್ಟರಷ್ಟೇ ನಾನು ಆರೋಗ್ಯವಾಗಿರೋದಕ್ಕೆ ಸಾಧ್ಯ ಅಂತಂತೇಳಿ ಒಂದು ಅರ್ಜಿಯನ್ನು ಹಾಕ್ತಾಳೆ. ಮೊದಲಿಗೆ ಏನು ಆರಂಭದಲ್ಲಿ ಐವತ್ತೇಳನೇ ಸಿ ಸಿ ಎಚ್ ನ್ಯಾಯಾಲಯದಲ್ಲಿ ಒಂದು ಪ್ರಕರಣದ ಟ್ರಯಲ್ ನಡೀತಾ ಇದೆ. ಮೊದಲಿಗೆ ಸೆಷನ್ಸ್ ಕೋರ್ಟ್ ಪ್ರತಿನಿತ್ಯ ಆಕೆಗೆ ಮನೆ ಊಟವನ್ನು ಕೊಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಆದೇಶವನ್ನು ಮಾಡ್ತಾರೆ. ಇದಕ್ಕೆ ಪ್ರಾಸಿಕ್ಯೂಷನ್ ವಿರೋಧವನ್ನು ವ್ಯಕ್ತಪಡಿಸಿ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ. ನಂತರ ಇದರ ಒಂದು ಸುದೀರ್ಘವಾದಂಥ ವಿಚಾರಣೆ ನಡೆದ ಬಳಿಕ ಇಲ್ಲ, ವಾರಕ್ಕೆ ಒಮ್ಮೆ ಮಾತ್ರ ಈಕೆಗೆ ಊಟವನ್ನು, ಮನೆ ಊಟಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡಿ, ಯಾಕಂತಂದ್ರೆ ಜೈಲಿನ ಊಟಕ್ಕೆ ಈಗಾಗಲೇ ರಾಷ್ಟ್ರೀಯ ಆಹಾರ ಬ ಮತ್ತೆ ಇದರ ಇಲಾಖೆಯಿಂದ ಈಕೆಗೆ ನಾಲ್ಕು ರೇಟಿಂಗನ್ನು ಕೊಟ್ಟಿರ್ತಕ್ಕಂಥದ್ದು. ಅಂದರೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ತಯಾರಾಗುವಂಥ ಅಡುಗೆಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಲೋಪದೋಷಗಳಿಲ್ಲ, ಉತ್ತಮ ಗುಣಮಟ್ಟದ ಆಹಾರವನ್ನು ಕೊಡ್ತಾ ಇದ್ದಾರೆ ಅಂತಂತೇಳಿ ಈಗಾಗಲೇ ದೃಢೀಕರಣಗೊಂಡಿರೋದ್ರಿಂದ ಇಲ್ಲಿ ಯಾಕೆ ಕೊಡಬೇಕು ಮನೆ ಊಟ, ಇಷ್ಟು ಉತ್ತಮವಾದಂಥ ಊಟ ಸಿಗ್ತಾ ಇರ್ಬೇಕಾದ್ರೆ ಮನೆ ಊಟ ಕೊಟ್ಟರೆ ನಾಳೆ ದಿನ ಎಲ್ಲ ಕೈದಿಗಳು ಕೇಳ್ಬೋದು ಅಂತೇಳಿ ಪ್ರಾಸಿಕ್ಯೂಷನ್ ವಾದ ಮಾಡುತ್ತೆ. ಅದರಂತೆ ಒಂದು ದಿನಕ್ಕೆ ಮಾತ್ರ ಮನೆ ಊಟಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಆದೇಶವನ್ನು ಐವತ್ತೇಳನೇ ಸಿ ಸಿ ಎಚ್ ನ್ಯಾಯಾಲಯ ಮಾಡುತ್ತೆ. ಆದರೆ ಈಗ ಮತ್ತೆ ಇವರಿಗೆ ಸಂಕಷ್ಟ ಎದುರಾಗಿದೆ. ಕೇವಲ ಪವಿತ್ರ ಗೌಡ ಮಾತ್ರ ಅಲ್ಲ, ಪವಿತ್ರ ಗೌಡ ಈ ಒಂದು ಪ್ರಕರಣದಲ್ಲಿ ದರ್ಶನ್ ಮ್ಯಾನೇಜರ್ ನಾಗರಾಜ್ ಹಾಗೆ ಲಕ್ಷ್ಮಣ್ ಅಂತೇಳಿ ಇನ್ನೊಬ್ಬ ಆರೋಪಿ ಇದ್ರೆ, ಇವ್ರು ಮೂವರಿಗೂ ವಾರಕ್ಕೊಮ್ಮೆ ಮನೆ ಊಟ ಕೊಡೋದಕ್ಕೆ ಅವಕಾಶವನ್ನು ಕೋರ್ಟ್ ಮಾಡಿಕೊಟ್ಟಿತ್ತು. ಈಗ ಈ ಮೂವರಿಗೂ ಮನೆ ಊಟವನ್ನ ಕೊಟ್ಟು ಕೊಡೋದನ್ನ ಪ್ರಶ್ನೆ ಮಾಡಿ, ವಾರಕ್ಕೆ ಒಮ್ಮೆ ಕೊಡೋದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ನಲ್ಲಿ ರಾಜ್ಯ ಪ್ರಾಸಿಕ್ಯೂಷನ್ ಅರ್ಜಿಯನ್ನ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ಏನು ವಾರಕ್ಕೆ ಒಮ್ಮೆಯಾದರೂ ಮನೆ ಊಟ ಸಿಗುತ್ತೆ ಅಂತೇಳಿ ಅಂದ್ಕೊಂಡಿದ್ದಂಥ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಿಗೆ ಈಗ ಜೈಲೂಟವೇ ಗ್ಯಾರಂಟಿ ಆಗಿರ್ತಕ್ಕಂಥದ್ದು. ಸದ್ಯ ಇದು ಹೈಕೋರ್ಟ್ಗೆ ಅರ್ಜಿಗೆ ಸಲ್ಲಿಕೆ ಆಗಿದ್ದು ಇನ್ನಷ್ಟೇ ವಿಚಾರಣೆಗೆ ಬರಬೇಕಾಗಿದೆ. ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳ್ತಾ ಇದ್ವಿ, ಈ ಮೂವರು ಏನು ಒಂದು ಆರೋಪವನ್ನು ಮಾಡಿದ್ರು, ನ್ಯಾಯಾಲಯದ ಮುಂದೆ ನ್ಯಾಯಾಲಯದ ಆದೇಶವನ್ನು ಪಾಲಿಸ್ತಾ ಇಲ್ಲ, ವಾರಕ್ಕೊಮ್ಮೆಯೂ ನಮಗೆ ಮನೆ ಊಟವನ್ನು ಜೈಲು ಅಧಿಕಾರಿಗಳು ಕೊಡ್ತಾ ಇಲ್ಲ ಅಂತಂತೇಳಿ ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ಹಾಕ್ತೀವಿ ಅಂತಂತೇಳಿ ಅವರ ಪರ ವಕೀಲರ ಸಿದ್ಧತೆಯನ್ನು ಮಾಡ್ಕೊಂಡಿದ್ರು. ಈ ಹೊತ್ತಿನಲ್ಲೇ ರಾಜ್ಯ ಪ್ರಾಸಿಕ್ಯೂಷನ್ ಅಥವಾ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರ ಟೀಮ್ ಏನಿದೆ ಇದನ್ನ ಖಂಡಿಸಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲೋ ಒಂದ್ ಕಡೆ ನ್ಯಾಯಾಂಗ ನಿಂದನೆಯ ಅರ್ಜಿಯನ್ನು ಹಾಕೋದಾಗಿ ಬೆದರಿಸಿ ಅಥವಾ ಪ ಏನು ಈಗಾಗಲೇ ಐವತ್ತೇಳನೇ ಸಿ ಸಿ ಎಚ್ ಒಂದು ದಿನದ ಮಟ್ಟಿಗೆ ಮನೆ ಊಟಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದೆ, ಇದನ್ನು ಇಟ್ಕೊಂಡು ವಾರಕ್ಕೆ ಒಂದು ದಿನ ಮನೆ ಊಟ ತಿನ್ನಬಹುದು ಅಂತೇಳಿ ಎಣಿಸಿದ್ದಂಥ ಆರೋಪಿಗಳಿಗೆ ಈಗ ಜೈಲಿನಲ್ಲಿ ಕೊಡುವಂತಹ ಜೈಲಿನ ಮೆನು ಪ್ರಕಾರ ಪ್ರತಿನಿತ್ಯ ಏನು ಆಹಾರವನ್ನು ಕೊಡ್ತಾರೆ ಅದನ್ನೇ ಸೇವನೆ ಮಾಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿರ್ತಕ್ಕಂಥದ್ದು. ಈಗ ಏನು ಈ ಒಂದು ಪ್ರಕರಣದಲ್ಲಿ ಪ್ರತಿಕೂಲ ಸಾಕ್ಷಿಯಾಗಿ ರೇಣುಕಾಸ್ವಾಮಿ ತಾಯಿಯನ್ನ ಒಪ್ಕೊಳ್ಳಿಲ್ಲ ಕೋರ್ಟ್, ಅದನ್ನು ರದ್ದು ಮಾಡಿದ್ರು ಅನ್ನೋದನ್ನು ಹೊರತುಪಡಿಸಿದ್ರೆ ಇನ್ನು ಯಾವ ಅಂಶವೂ ಈ ಒಂದು ಆರೋಪಿಗಳಿಗೆ ಸಹಕಾರಿಯಾಗೋ ರೀತಿ ಆಗ್ತಾ ಇಲ್ಲ ಅನ್ನೋದು ಸದ್ಯದ ಮಟ್ಟಿಗೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಮೊದಲನೇದಾಗಿ ದರ್ಶನ್ ಜಾಮೀನು ರದ್ದಾಗಿದ್ದಿರ್ಬೋದು, ಅದಾದ ಬಳಿಕ ಅವ್ರು ಕೇಳಿದಂಥ ಮನೆ ಊಟ, ತಲೆದಿಂಬು, ಹಾಸಿಗೆ, ಈ ಈ ಎಲ್ಲದರಲ್ಲೂ ಸಹ ಕಾನೂನು ಹೋರಾಟವನ್ನು ಮಾಡಿ ಪಡೆದುಕೊಳ್ಳುವಂಥ ಸಂದರ್ಭದಲ್ಲಿ ಸಾಕಷ್ಟು ಹಿನ್ನಡೆಗಳಾಗ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ನಿಂದ ಜಾಮೀನು ರದ್ದಾಗಿ ಜೈಲು ಸೇರಿರ್ತಕ್ಕಂಥ ಆರೋಪಿಗಳಿಗೆ ಪ್ರತಿ ಬಾರಿಯೂ ಒಂದಿಲ್ಲೊಂದು ಸಂಕಷ್ಟ ಎದುರಾಗ್ತಾ ಇದೆ. ಇದರಿಂದ ಯಾವ ರೀತಿ ಹೊರಗಡೆ ಬರ್ತಾರೆ? ಒಂದ್ ಕಡೆ ವೇಗವಾಗಿ ಟ್ರಯಲ್ ನಡೀತಾ ಇದೆ, ಟ್ರಯಲ್ ಮುಕ್ತಾಯ ಆದ್ರೆ ಇವರಿಗೆ ಶಿಕ್ಷೆ ಆಗುತ್ತಾ, ಹೊರಗಡೆ ಬರ್ತಾರಾ, ಏನಾಗುತ್ತೆ, ಅದರಲ್ಲೂ ನಟ ದರ್ಶನ್ ಭವಿಷ್ಯ ಏನಾಗುತ್ತೆ ಅನ್ನೋದು ಇನ್ನು ಸದ್ಯಕ್ಕೆ ದೊಡ್ಡ ಪ್ರಶ್ನೆಯಾಗೇ ಇರ್ತಕ್ಕಂಥದ್ದು. ಹೀಗಾಗಿ ಒಂದಷ್ಟು ಜನ ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ, ಇದ್ರೆ ನೆಮ್ಮದಿಯಾಗಿರ್ಬೇಕು, ಯಾಕೆ ಈ ಸಂಕಷ್ಟಗಳು ಅಂತಂತೇಳಿ. ಆದರೆ ಕಾಲ ಇದಕ್ಕೆ ಉತ್ತರವನ್ನು ಕೊಡಬೇಕು. ಯಾರು ಮಾಡಿದ ಪಾಪಗಳಿರ್ತವೋ ಅವರನ್ನು ಅವು ಅನುಭವಿಸ್ಲೇಬೇಕು, ಈಗಲೇ ಅನುಭವಿಸ್ಬೇಕು, ಅವರೇ ಅನುಭವಿಸ್ಬೇಕು ಅನ್ನೋದು ಈಗಿನ ಕಾಲದ ನಡವಳಿಕೆ ಆಗಿರ್ತಕ್ಕಂಥದ್ದು. ಸದ್ಯ ಈ ಒಂದು ಕೋರ್ಟ್ನ ಅಂಗಳವನ್ನು, ಹೈಕೋರ್ಟ್ ಅಂಗಳವನ್ನು ಪ್ರವೇಶ ಮಾಡಿದೆ. ಇವರಿಗೆ ಮನೆ ಊಟವನ್ನು ವಾರಕ್ಕೆ ಒಮ್ಮೆ ಆದರೂ ಕೊಡಬೇಕಾ ಬೇಡವಾ ಅನ್ನುವಂಥದ್ದು ನೋಡಬೇಕು. ಹೈಕೋರ್ಟ್ ಏನು ಹೇಳುತ್ತೆ? ಯಾಕಂತಂದರೆ ಈ ಹಿಂದೆ ಹಲವು ಬಾರಿ ಹೈಕೋರ್ಟ್ನಲ್ಲಿ ಅರ್ಜಿಗಳನ್ನು ಹಾಕಿ ಅವುಗಳನ್ನು ವಾಪಸ್ ಪಡೆದುಕೊಂಡಿರುವ ಪ್ರಕ್ರಿಯೆಗಳು ಆಗಿದ್ದಾವೆ. ಹೀಗಾಗಿ ಇಲ್ಲೂ ವಾಪಸ್ ಪಡೆದುಕೊಳ್ತಾರಾ ಅಥವಾ ಕಾನೂನು ಹೋರಾಟವನ್ನು ಮಾಡಿ ಪ್ರತಿನಿತ್ಯ ಮನೆ ಊಟಕ್ಕೋಸ್ಕರ ಬೇಡಿಕೆಯನ್ನು ಇಡ್ತಾರಾ, ಕಾದು ನೋಡಬೇಕಾಗಿರ್ತಕ್ಕಂಥದ್ದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ Newsbit dot live subscribe ಆಗಿ. ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newsbit dot live.